ಎಸ್ ವೀಕ್ಷಕರೇ, ನಾವು ಈಗ ಇಂಡಿ ತಾಲೂಕಿನ ಚವಡಿಹಾಳ ಗ್ರಾಮದ ಗುರುಬಸವ ಶಿಕ್ಷಣ ಸಂಸ್ಥೆಗೆ ಆಗಮಿಸಿದ್ದೀವಿ. ಇಲ್ಲಿ ಪರಿಸರ ದಿನಾಚರಣೆಯ ಅಂಗವಾಗಿ ಈ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪರಿಸರ ರಕ್ಷಣೆಯ ಕುರಿತು ಸಸಿಗಳನ್ನು ನೆಡುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯ ಎಲ್ಲ ಶಿಕ್ಷಕರು ಹಾಗೂ ಆ ಗುರುಬಸವ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರು ಜೊತೆಗೆ ಸಮಸ್ತ ವಿದ್ಯಾರ್ಥಿಗಳು ಸೇರಿಕೊಂಡು ಈ ಸಸಿ ನೆಡುವ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಸಂದರ್ಭದಲ್ಲಿ ಸಂಸ್ಥೆಯ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಇವರು ಈಗಾಗಲೇ ಈ ಒಂದು ವಿದ್ಯಾರ್ಥಿಗಳಿಗೆ ಪರಿಸರ ರಕ್ಷಿಸುವುದರಿಂದ ನಮಗೆ ಆಗುವ ಪ್ರಯೋಜನಗಳೇನು, ಜೊತೆಗೆ ಈ ಪರಿಸರ ದಿನಾಚರಣೆಯನ್ನು ನಾವು ಏತಕ್ಕಾಗಿ ಆಚರಿಸ್ತಾ ಇದ್ದೀವಿ, ಇದರಿಂದ ನಮಗಾಗುವ ಪ್ರಯೋಜನಗಳೇನು, ಒಂದು ವೇಳೆ ಅಕಸ್ಮಾತ್ ಮರಗಳೆಲ್ಲವೂ ಸಂಪೂರ್ಣವಾಗಿ ನಾವು ಹಾಳು ಮಾಡಿದ್ದೇ ಆದರೆ ನಮ್ಮ ಒಂದು ಜೀವನ ಯಾವ ದಿಕ್ಕಿನೆಡೆಗೆ ಸಾಗ್ತಾ ಇದೆ, ಅದಕ್ಕೋಸ್ಕರವಾಗಿ ನಾವು ಈ ಒಂದು ಪರಿಸರವನ್ನು ರಕ್ಷಣೆ ಮಾಡಬೇಕು ಅಂತ ಉದ್ದೇಶವನ್ನಿಟ್ಕೊಂಡು ಈ ಪ್ರಥಮವಾಗಿ ಇಂದು ಅಂದರೆ ನಾಳೆ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪರಿಸರ ದಿನಾಚರಣೆ ಇರುವುದರಿಂದ ಅದರ ಮುಂಚಿತ ದಿನವಾಗಿ ಸಂಸ್ಥೆಯ ಉಪಾಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಇವರು ಎಲ್ಲ ಶಿಕ್ಷಕರೊಂದಿಗೆ ಜೊತೆಗೂಡಿಸಿಕೊಂಡು ವಿದ್ಯಾರ್ಥಿಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಕ್ಲಾಸನ್ನು ತೆಗೆದುಕೊಂಡು ಆ ಪರಿಸರದಿಂದ ಆಗುವ ಪ್ರಯೋಜನಗಳೇನು, ಜೊತೆಗೆ ಈ ಪರಿಸರವನ್ನು ಏಕೆ ರಕ್ಷಣೆ ಮಾಡಬೇಕು, ಹಾಗಾದರೆ ಈ ಸಸಿಗಳ ನೆಡುವ ಕಾರ್ಯಕ್ರಮವು ಪ್ರತಿ ವರ್ಷ ನಾವು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅದನ್ನೇ ಏಕೆ ಆಚರಿಸ್ತಾ ಇದ್ದೀವಿ ಅನ್ನುವಂಥ ಒಂದು ವಿಷಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ತಾವೆಲ್ಲರೂ ನೋಡ್ತಾ ಇರಬಹುದು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಅಂದರೆ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿರುವಂಥ ಒಂದನೇ ತರಗತಿಯಿಂದ up to P U C ಸೆಕೆಂಡ್ವರೆಗೆ ಇರುವಂಥ ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಈಗಾಗಲೇ ಭಾಗಿಯಾಗಿ ಆ ಉಪಾಧ್ಯಕ್ಷರು ಕೊಡತಕ್ಕಂಥ ಒಂದು ಸಂದೇಶವನ್ನು ಎಲ್ಲ ವಿದ್ಯಾರ್ಥಿಗಳು ಆಲಿಸ್ತಾ ಇದ್ದಾರೆ. ತಾವೆಲ್ಲ ವೀಕ್ಷಕರೇ ನೋಡ್ತಾ ಇರಬಹುದು. ಈ ಸದ್ಯ ಸಂದರ್ಭದಲ್ಲಿ ಅಭಿಮನ್ಯು ಎಂ ಬಿರಾದರ್ ಅವರು ಆ ವಿದ್ಯಾರ್ಥಿಗಳಿಗೆ ಪರಿಸರದ ರಕ್ಷಣೆಯ ಕುರಿತು ಕೆಲವೊಂದು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ. ತಾವೆಲ್ಲ ವೀಕ್ಷಿಸ್ತಾ ಇರಬಹುದು. ಈ ರೀತಿಯಾಗಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷವೂ ನಾವು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನು ಸೇರಿಸಿಕೊಂಡು ಅಲ್ಲಿ ವಿಶೇಷವಾಗಿ ಮಕ್ಕಳಿಂದಲೇ ಆ ಒಂದು ಸಸಿಗಳು ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ವಿದ್ಯಾರ್ಥಿಗಳು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಅಲ್ಲಿರುವಂತಹ ಒಂದು ನಾನ್ ಟೀಚಿಂಗ್ ಸ್ಟಾಫ್ ಅಂತ ಹೇಳ್ತಾ ಇದ್ದೀವಿ, ಬೋಧಕೇತರ ಸಿಬ್ಬಂದಿ. ಈ ಬೋಧಕೇತರ ಸಿಬ್ಬಂದಿಯು ಈಗಾಗಲೇ ಆ ಒಂದು ಸಸಿ ನೆಡಲಿಕ್ಕೆ ಬೇಕಾಗತಕ್ಕಂತಹ ಒಂದು ಆ ಗುಂಡಿ ಅಂತ ಏನು ಹೇಳ್ತಾ ಇದ್ದೀವಲ್ಲ, ತೆಗ್ಗು ಅಂತ ಏನು ಹೇಳ್ತೀವಲ್ಲ, ಆ ತೆಗ್ಗುಗಳನ್ನು ತೋಡ್ತಾ ಇದ್ದಾರೆ. ಜೊತೆಗೆ ಆ ತೆಗ್ಗುಗಳು ತೋಡಿದ ನಂತರ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಒಂದಿನ ಕೈಯಾರೆ ತಮ್ಮಿಂದಲೇ ಆ ಸಸಿಗಳನ್ನು ನೆಡ್ತಾ ಇದ್ದಾರೆ. ಇದು ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಎಸ್ ವೀಕ್ಷಕರೇ, ಇವಾಗ ನಾವು ನೀವು ಕೂಡಿಕೊಂಡು ಆ ವಿದ್ಯಾರ್ಥಿಗಳು ಆ ಒಂದು ಗುಂಡಿಯಲ್ಲಿ ಅಥವಾ ಆ ಒಂದು ಬೋಧಕೇತರ ಸಿಬ್ಬಂದಿ ತೋಡಿರ್ತಕ್ಕಂಥ ಒಂದು ಸ್ಥಳದಲ್ಲಿ ವಿದ್ಯಾರ್ಥಿನಿಯರು ಅಥವಾ ವಿದ್ಯಾರ್ಥಿಗಳು ಅದನ್ನು ಯಾವ ರೀತಿಯಾಗಿ ಸಸಿಗಳನ್ನು ನೆಡ್ತಾ ಇದ್ದಾರೆ, ಅದನ್ನು ಯಾವ ರೀತಿಯಾಗಿ ಪೋಷಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಚಿತ್ರಣವು ಅಥವಾ ಒಂದು ದೃಶ್ಯವನ್ನು ತಾವು ನೋಡ್ತಾ ಇರಬಹುದು. ಈ ಒಂದು ಸಂದರ್ಭದಲ್ಲಿ ಕಾಲೇಜ್ ವಿಭಾಗ ಮತ್ತು ಹೈಸ್ಕೂಲ್ ವಿಭಾಗಕ್ಕೆ ಸೇರಿರತಕ್ಕಂಥ ವಿದ್ಯಾರ್ಥಿನಿಯರು ಈ ಒಂದು ಸಸಿಯನ್ನು ತೆಗೆದುಕೊಂಡಿದ್ದಾರೆ. ಅವರು ಅಲ್ಲಿ ಈಗಾಗಲೇ ಒಂದು ಗುಂಡಿ ಅನ್ನುವಂಥದ್ದು, ಒಂದು ತೆಗ್ಗು ಅನ್ನುವಂಥದ್ದು ತುಳಿದ್ದಾರೆ. ಅದರಲ್ಲಿ ಆ ವಿದ್ಯಾರ್ಥಿಗಳು ಸಸಿಯನ್ನು ನೆಟ್ಟು ಅದಕ್ಕೆ ಒಂದು ಪೋಷಣೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ದೃಶ್ಯವು ಎಸ್ ವಿದ್ಯಾರ್ಥಿಗಳೇ ತಾವು ನೋಡ್ತಾ ಇರಬಹುದು. ಈಗಾಗಲೇ ವಿದ್ಯಾರ್ಥಿನಿಯರು ಆ ಒಂದು ಸಸಿಯನ್ನು ಆ ಗುಂಡಿಯಲ್ಲಿ ಇಟ್ಟು, ಆ ತಗ್ಗಿನಲ್ಲಿ ಇಟ್ಟು ಅದನ್ನು ಯಾವ ರೀತಿಯಾಗಿ ಪೋಷಿಸ್ತಾ ಇದ್ದಾರೆ ಅಥವಾ ನೆಡ್ತಾ ಇದ್ದಾರೆ ಅನ್ನುವಂಥ ಒಂದು ದೃಶ್ಯ ನಮ್ಮೆಲ್ಲ ವೀಕ್ಷಿ ವೀಕ್ಷಕರು ತಾವು ಗಮನಿಸ್ತಾ ಇರಬಹುದು. ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಪ್ರಕ್ರಿಯೆಗಳು ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ತುಂಬ ಒಂದು ಗುರುಬಸವ ಶಿಕ್ಷಣ ಶಿಕ್ಷಣ ಸಂಸ್ಥೆಯ ಒಂದು ಮೈದಾನ ಅನ್ನುವಂಥದ್ದೇನಿದೆ, ಆ ಮೈದಾನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗಿಯಾಗಿ ಆ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇವರೆಲ್ಲ ತಮಗೆ ಕಾಣಿಸ್ತಾ ಇರಬಹುದು. ಇವೆಲ್ಲ ವಿದ್ಯಾರ್ಥಿನಿಯರು ಕಾಲೇಜ್ ವಿಭಾಗಕ್ಕೆ ಸೇರಿರತಕ್ಕಂಥ ವಿದ್ಯಾರ್ಥಿಗಳು. ಎಸ್ ವಿದ್ಯಾ ವೀಕ್ಷಕರೇ, ನಾವೀಗ ಪ್ರಾಥಮಿಕ ವಿಭಾಗದ ಕಡೆ ಆಗಮಿಸಿದ್ದೀವಿ. ಈ ಪ್ರಾಥಮಿಕ ವಿಭಾಗದಲ್ಲಿರುವಂಥ ಪುಟಾಣಿಗಳು ಅಂದರೆ ಅಪ್ ಟು ಇಲ್ಲಿ ನಾವು ಜಸ್ಟ್ ಎರಡು, ಮೂರು, ನಾಲ್ಕು ಅಥವಾ ಏಳನೇ ವರ್ಗದ ಕೆಳಗೆ ಇರುವಂಥ ಮಕ್ಕಳು ಅವರು ಸಹಿತವಾಗಿ ನಾವು ಈ ಒಂದು ಪರಿಸರ ರಕ್ಷಣೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ, ನಾವು ರಕ್ಷಣೆಯನ್ನು ಮಾಡ್ತಾ ಇದ್ದೀವಿ, ಸಸಿಗಳನ್ನು ನೆಡ್ತಾ ಇದ್ದೀವಿ ಅಂತ ಉದ್ದೇಶವನ್ನು ಇಟ್ಕೊಂಡು ಅವರು ಸಹ ಪಾರ್ಟಿಸಿಪೇಟ್ ಮಾಡಿ ಆ ಒಂದು ಸಸಿಗಳನ್ನು ನೆಡ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲೆಲ್ಲ ಪುಟಾಣಿಗಳು ಇವತ್ತು ತಮಗೆ ಕಾಣಿಸ್ತಾ ಇರಬಹುದು. ಆ ಎಲ್ಲ ಪುಟಾಣಿಗಳು ಆ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಸಿಗಳನ್ನು ಹಚ್ತಾ ಇದ್ದಾರೆ. ಇಲ್ಲಿ ನಾವು ಇವತ್ತು ಆ ಒಂದು ಮೇನ್ ಗೇಟ್ ಕಡೆ ಆಗಮಿಸಿದ್ದೀವಿ. ಈ ಒಂದು ರಸ್ತೆ ಅನ್ನುವಂಥದ್ದು ತಮಗೆ ಕಾಣಿಸ್ತಾ ಇರಬಹುದು. ಇದು ಇಂಡಿ ಟು ಚವಡಿಯಾಳಕ್ಕೆ ಅಂದರೆ ಮುಂದೆ ಹೋರ್ತಿ ಎನ್ ಎಚ್ಗೆ ಹೋಗಿ ಒಂದು ಕಲೆಕ್ಟ್ ಆಗ್ತಕ್ಕಂಥ ಕನೆಕ್ಟ್ ಆಗ್ತಕ್ಕಂಥ ರಸ್ತೆ ಇದೆ. ಆ ರಸ್ತೆ ಮೇಲ್ಗಡೆ ನಾವಿದ್ದೀವಿ. ಇವಾಗ ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಫ್ರಂಟ್ ಗೇಟ್ನಲ್ಲಿ ನಾವಿದ್ದೀವಿ. ಫ್ರಂಟ್ ಗೇಟ್ನಲ್ಲಿ ಇಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳು ತಾವು ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಇವರು ಆ ಗುಂಡಿಯಲ್ಲಿ ಆ ಸಸಿಯನ್ನು ಇಟ್ಟು ಅದಕ್ಕೆ ನೀರು ಹಾಕಿ ರಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳು ಇದು ಹೈಸ್ಕೂಲ್ ವಿಭಾಗಕ್ಕೆ ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳು, ಇವರು ಸಹ ಭಾಗಿಯಾಗಿದ್ದಾರೆ. ಇವತ್ತು ನಾವು ಮೇನ್ ಗೇಟ್ನಲ್ಲಿ ಆ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ವಿದ್ಯಾರ್ಥಿನಿಯರು ಹತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ. ಅದೇ ಅದೇ ರೀತಿಯಾಗಿ ವೀಕ್ಷಕರೇ, ನಾವೀಗ ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಎಡಭಾಗಕ್ಕೆ ಆಗಮಿಸಿದಾಗ ಇಲ್ಲಿಯೂ ಸಹ ಸಸಿ ನೆಡುವ ಕಾರ್ಯಕ್ರಮ ವಿದ್ಯಾರ್ಥಿನಿಯರು ಕೈಗೊಂಡಿದ್ದಾರೆ. ಇಂದು ನಾವು ವೀಕ್ಷಕರೊಂದಿಗೆ ಆ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯ ಮೇನ್ ಗೇಟ್ನಲ್ಲಿ ನಾವೆಲ್ಲ ಇವತ್ತು ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಈ ಮೇನ್ ಗೇಟ್ನಲ್ಲಿ ತಮಗೆ ಗೋಚರಿಸ್ತಾ ಇರಬಹುದು, ಇವರು ಈ ಒಂದು ಸಂಸ್ಥೆಯ ಉಪಾಧ್ಯಕ್ಷರು ಶ್ರೀಯುತ ಅಭಿಮನ್ಯು ಎಂ ಬಿರಾದಾರ್ ಅವರು ಈ ಒಂದು ಸಸಿ ನೆಡುವ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡು ಆ ಒಂದು ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ನೆರವೇರಿಸ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಇದು ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಮೇನ್ ಗೇಟ್ ಅಂತ ಹೇಳ್ತಾ ಇದ್ದೀವಿ. ಈ ಮೇನ್ ಗೇಟ್ನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈಗಾಗಲೇ ವೀಕ್ಷಕರೇ, ತಮಗೆ ಈ ಒಂದು ಪಾಂಪ್ಲೆಂಟ್ಸ್ ಅಂದರೆ ಈ ಒಂದು ಪೋಸ್ಟರನ್ನು ತಾವು ನೋಡ್ತಾ ಇರಬಹುದು. ಇದು ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳ ಒಂದು ಭಾವಚಿತ್ರಗಳು. ಇಲ್ಲಿ ಈ ಒಂದು ವೈಷ್ಣವಿ ಚವ್ಹಾಣ್ ಇವಳು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪಿ ಯು ಸಿ ಸೈನ್ಸ್ ದ್ವಿತೀಯ ವರ್ಷದಲ್ಲಿ ಒಂದು ಉನ್ನತವಾಗಿರ್ತಕ್ಕಂಥ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾಳೆ. ಹೀಗಾಗಿ ಆ ವಿದ್ಯಾರ್ಥಿನಿಯು ಇವತ್ತು ಜೆ ಡಬ್ಲ್ಯೂ ಎದಲ್ಲಿ ಒಂದು ತೇರ್ಗಡೆಯಾಗಿ ತನ್ನದೇ ಆಗಿರತಕ್ಕಂಥ ಒಂದು ವೃತ್ತಿಪರ ಕೋರ್ಸನ್ನು ಆಯ್ಕೆ ಮಾಡಿಕೊಂಡಿದ್ದಾಳೆ. ವೀಕ್ಷಕರೇ, ತಮಗೆ ಇದು ಕಾಣಿಸ್ತಾ ಇರಬಹುದು. ಇದು ಗುರುಬಸವ ಶಿಕ್ಷಣ ಸಂಸ್ಥೆಯ ಸಂಪೂರ್ಣವಾದ ಒಂದು ಮೈದಾನ. ಈ ಮೈದಾನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಮಗೆ ಬೇಕಾಗ್ತಕ್ಕಂಥ ಸಸಿಗಳನ್ನು ತೆಗೆದುಕೊಂಡು ಈ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಇವರೆಲ್ಲರೂ ಭಾಗಿಯಾಗಿರ್ತಕ್ಕಂಥ ದೃಶ್ಯವನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಸಮಸ್ತ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗಾದರೆ ಈ ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಕ್ಯಾಂಪಸ್ಸನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಜೊತೆಗೆ ಅಲ್ಲಲ್ಲಿ ಕಂಡುಬರ್ತಕ್ಕಂಥವು ಇವು ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ವಾಹನಗಳು. ಈ ವಾಹನಗಳಲ್ಲಿ ವಿದ್ಯಾರ್ಥಿಗಳನ್ನು ಇಂಡಿಯವರೆಗೂ, ಜೊತೆಗೆ ಚವಡಿಹಾಳ್, ಬಬಲಾದ್ ಹೀಗೆ ಅನೇಕ ಪ್ರದೇಶಗಳಿಗೆ ವಿದ್ಯಾರ್ಥಿಗಳಿಗೆ ಒಂದು ಸ್ಕೂಲ್ ಬಿಟ್ಟ ನಂತರ, ಶಾಲೆ ಬಿಟ್ಟ ನಂತರ ಈ ವಾಹನಗಳ ಮುಖಾಂತರ ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಗೆ ತೆರಳುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪರಸ್ಥಳದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಒಂದು ವಾಹನದ ಸೌಲಭ್ಯವು ಈ ಒಂದು ಸಂಸ್ಥೆಯಲ್ಲಿ ವೀಕ್ಷಕರಿಗೆ ನಮಗೆ ಕಂಡು ಬರ್ತಾ ಇದೆ. ಹಾಗಾದರೆ ಇನ್ನು ಮುಂದೆ ನಾವು ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಇನ್ನು ಏನೇನು ನಡೀತಾ ಇದೆ, ಯಾವ ಒಂದು ಪ್ರೋಗ್ರಾಮ್ ಅನ್ನುವಂಥದ್ದು ಹಾಕ್ಕೊಂಡಿದ್ದಾರೆ, ವಿದ್ಯಾರ್ಥಿಗಳು ಯಾವ ರೀತಿಯಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ನಾವು ವೀಕ್ಷಿಸೋಣ. ಮತ್ತೊಮ್ಮೆ ತಮಗೆ ತಾವು ಈ ಒಂದು ವಿಹಂಗಮ ನೋಟವನ್ನು ತೋರಿಸ್ತಾ ಇದ್ದೀವಿ. ಇದು ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ವಿಹಂಗಮ ದೃಶ್ಯ. ಇದು ಸಂಪೂರ್ಣವಾಗಿರ್ತಕ್ಕಂಥದ್ದು ಆಟದ ಮೈದಾನ ಅಂತ ಹೇಳ್ತಾ ಇದ್ದೀವಿ. ಇಲ್ಲೆಲ್ಲ ವಿದ್ಯಾರ್ಥಿಗಳು ತಮ್ಮ ಒಂದು ಆಟದ ಸಂದರ್ಭದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಆಟಗಳನ್ನು ಆಡ್ತಾ ಇದ್ದಾರೆ. ಐದು ಸಾವಿರಕ್ಕಿಂತಲೂ ಅಧಿಕವಾಗಿರ್ತಕ್ಕಂಥ ಮರಗಳನ್ನು ನಾವು ಈ ಒಂದು ಸಂಸ್ಥೆಯಲ್ಲಿ ಕಂಡುಕೊಳ್ತಾ ಇದ್ದೀವಿ. ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಕ್ಯಾಂಪಸ್ ತುಂಬೆಲ್ಲ ಏನಿದೆ ಅಂತಂದರೆ ಈ ಒಂದು ಮರಗಳು ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ವಿದ್ಯಾರ್ಥಿನಿಯರು ತಮ್ಮ ಒಂದು ಸಂತೋಷದ ಅವಧಿಯಲ್ಲಿ ಈ ಒಂದು ತಮಗೆ ತಮ್ಮ ಒಂದು ಫೋಟೋಗಳನ್ನು ನಮ್ಮ ವೀಕ್ಷಕರಿಗೆ ಅವರು ನೀಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ, ಇಂತಿಂಥ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅನ್ನುವಂಥದ್ದು. ಆ ಎಲ್ಲ ವಿದ್ಯಾರ್ಥಿಗಳು ಅತಿ ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಕರೇ ಭಾಗಿಯಾಗಿದ್ದಾರೆ. ಬನ್ನಿ ವೀಕ್ಷಕರೇ, ಇದು ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಕಟ್ಟಡದ ದೃಶ್ಯವನ್ನು ತಮಗೆ ತೋರಿಸ್ತಾ ಇದ್ದೀವಿ. ಮೇಲ್ಗಡೆ ಅಂದರೆ ಇಲ್ಲಿ ಎರಡು ಅಂತಸ್ತಿನ ಒಂದು ಬಿಲ್ಡಿಂಗನ್ನು ನಾವು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ನೋಡ್ತಾ ಇದ್ದೀವಿ. ಗುರುಬಸವ ಕಾಲೇಜ್ ಮತ್ತು ಗುರುಬಸವ ಪ್ರಾಥಮಿಕ ವಿಭಾಗ, ಅದೇ ರೀತಿಯಾಗಿ ಗುರುಬಸವ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಅನ್ನುವಂಥದ್ದು. ಇಲ್ಲಿ ಈ ಮೇಲಿನ ಒಂದು ವಿಂಗ್ ಏನು ಕಾಣಿಸ್ತಾ ಇದೆಯಲ್ಲ, ಮೇಲಿನ ವಿಂಗದಲ್ಲಿ ಪ್ರಾಥಮಿಕ ವಿಭಾಗ ಒಂದು ತರಗತಿಗಳು ನಡೀತಾ ಇವೆ ವೀಕ್ಷಕರೇ. ಈ ಕೆಳಗಿನ ಒಂದು ಡೋರ್ಸ್ಗಳನ್ನು ತಾವು ನೋಡ್ತಾ ಇರಬಹುದು. ಆ ಒಂದು ಸ್ಥಳದಲ್ಲಿ ಒಂದು ಕಾಲೇಜ್ ವಿಭಾಗದ ಅಂದರೆ ಸೈನ್ಸ್ ವಿಭಾಗದ ಒಂದು ತರಗತಿಗಳು, ಅದೇ ರೀತಿಯಾಗಿ ಪ್ರೌಢಶಾಲಾ ವಿಭಾಗದ ಒಂದು ತರಗತಿಗಳು ಈ ಒಂದು ಎರಡು ಪ್ರಥಮವಾಗಿರ್ತಕ್ಕಂತಹ ಒಂದು ವಿಂಗ್ಸ್ನಲ್ಲಿ, ಅಂದ್ರೆ ನೆಲಮಾಳಿಗೆ ಅಂತ ಏನು ಹೇಳ್ತಾ ಇದ್ದೀವಲ್ಲ, ಫಸ್ಟ್ ವಿಂಗ್ಸ್ನಲ್ಲಿ ಮೊದಲನೇ ಒಂದು ಅಂತಸ್ತಿನಲ್ಲಿ ಕಾಲೇಜ್ ವಿಭಾಗ ಮತ್ತು ಪ್ರೌಢಶಾಲಾ ವಿಭಾಗ ನಡೀತಾ ಇದೆ. ಅದೇ ರೀತಿಯಾಗಿ ಎರಡನೇ ಒಂದು ಅಂತ ಅಂತಸ್ತು ಅನ್ನುವಂಥದ್ದೇನಿದೆ ಅಲ್ಲಿ ವಿಶೇಷವಾಗಿ ಪ್ರಾಥಮಿಕ ವಿಭಾಗದ ಒಂದು ತರಗತಿಗಳನ್ನು ನಡೀತಾ ಇವೆ. ಇದು ಸಂಪೂರ್ಣವಾಗಿ ಗುರುಬಸವ ಶಿಕ್ಷಣ ಸಂಸ್ಥೆಯ ಒಂದು ಕ್ಯಾಂಪಸ್, ಒಂದು ಕಟ್ಟಡ. ಈ ಒಂದು ಕಟ್ಟಡದ ಒಳಗಡೆನೆ ಒಂದನೆಯ ತರಗತಿಯಿಂದ ಒಂದು ಪಿ ಯು ಸಿ ಸೆಕೆಂಡ್ ಇಯರ್ವರೆಗೆ ತರಗತಿಗಳು ಇದೇ ಒಂದು ರೂಮಿನಲ್ಲಿ ನಡೀತಾ ಇವೆ. ವೀಕ್ಷಕರೇ, ಇದನ್ನು ಮುಗಿಸಿಕೊಂಡು ನಾವೀಗ ಹಾಸ್ಟೆಲದ ಕಡೆ ಅಂದರೆ ಗುರುಬಸವ ಬಾಯ್ಸ್ ಹಾಸ್ಟೆಲದ ಕಡೆ ಆಗಮಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಹಾಸ್ಟೆಲದ ವ್ಯವಸ್ಥೆ ಯಾವ ತೆರನಾಗಿದೆ ಮತ್ತು ಗುರುಬಸವ ಹಾಸ್ಟೆಲದ ಒಂದು ವಿಹಂಗಮ ದೃಶ್ಯವನ್ನು ವೀಕ್ಷಕರೇ ತಮಗೆ ನಾವು ತೋರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಈ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಶಿಕ್ಷಕರು ಪಾಲ್ಗೊಂಡಿದ್ದಾರೆ, ಅವರೊಂದಿಗೆ ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡಿದ್ದಾರೆ. ಹಾಗಾದರೆ ಈ ಒಂದು ಹಾಸ್ಟೆಲದ ಜೊತೆಗೆ ಪರಿಸರದ ರಕ್ಷಣೆಯನ್ನು ಕುರಿತು ಅದೇ ಶಾಲೆಯಲ್ಲಿ ಬೋಧನೆ ಮಾಡ್ತಕ್ಕಂಥ ವಿಜ್ಞಾನ ಶಿಕ್ಷಕಿ ಪ್ರತಿ ಪ್ರತೀಕ್ಷಾ ಕುಲಕರ್ಣಿಯವರು ನಮ್ಮೊಂದಿಗೆ ಇವತ್ತು ಇದ್ದಾರೆ. ಹಾಗಾದರೆ ಪ್ರತೀಕ್ಷಾ ಮೇಡಮ್ ಅವರು ಈ ಒಂದು ಪರಿಸರದ ರಕ್ಷಣೆಯನ್ನು ಕುರಿತು ಪರಿಸರ ದಿನಾಚರಣೆ ಅನ್ನುವಂಥದ್ದು ಆಚರಿಸ್ತಾ ಇದ್ದೀರಲ್ಲ, ಅದರ ಒಂದು ಮಾಹಿತಿಯನ್ನು ತಮಗೆ ಒದಗಿಸಿಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಾವು ಇದನ್ನು ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ, ಇದರಲ್ಲಿ ಭಾಗಿಯಾಗ್ತಾ ಇದ್ದೀವಿ ಅನ್ನುವಂಥದ್ದು. ಜೊತೆಗೆ ಇಲ್ಲಿ ನಾವು ಹಾಸ್ಟೆಲದ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಇಲ್ಲೆಲ್ಲ ವಿದ್ಯಾರ್ಥಿಗಳು ಹಾಸ್ಟೆಲಲ್ಲಿ ಆಗಮಿಸಿದ್ದಾರೆ. ಆ ಒಂದು ಹಾಸ್ಟೆಲದ ಒಂದು ರೂಮ್ಗಳ ವ್ಯವಸ್ಥೆ ಅನ್ನುವಂಥದ್ದು, ಜೊತೆಗೆ ಹಾಸ್ಟೆಲದ ಒಂದು ವ್ಯವಸ್ಥೆ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಅಲ್ಲಿರುವಂತಹ ಶಿಕ್ಷಕರು ಅದನ್ನು ತಿಳಿಸ್ಕೊಡ್ತಾ ಇದ್ದಾರೆ.
ಅಲ್ಲಿ ನಾವು ಇಂದು ಪರಿಸರ ದಿನಾಚರಣೆಗೋಸ್ಕರ ಮಕ್ಕಳಿಗೆ ಆ ಮರಗಿಡಗಳನ್ನ ನೆಡೋಕ್ಕೋಸ್ಕರ ಇಲ್ಲಿ ಕರ್ಕೊಂಡ್ ಬಂದೇವ್ರಿ, ಸಸಿಗಳನ್ನ ನೆಡೋಕ್ಕೋಸ್ಕರ ಕರ್ಕೊಂಡ್ ಬಂದೇವಿ.
ಮೇಡಮ್ ಅವರು ಏನು ಹೇಳ್ತಾ ಇದ್ದಾರೆ ವೀಕ್ಷಕರೇ ಕೇಳೋಣ ಬನ್ನಿ.
ಮೇಡಮ್, ಈಗಾಗಲೇ ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಕನಿಷ್ಠ ಯಾವ ತರಗತಿಯಿಂದ ಯಾವ ತರಗತಿವರೆಗೆ ಮಕ್ಕಳನ್ನು
ನಾವಿಲ್ಲಿ ಒಂದೇ ಒಂದನೇ ತರಗತಿಯಿಂದ ಹತ್ತನೇ ತರಗ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ವರೆಗಿನ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬಂದೇವ್ರಿ. ಕರ್ಕೊಂಡ್ ಬಂದು ಇಲ್ಲಿ ಯಾವ ರೀತಿ ಫಾರೆಸ್ಟೇಷನ್ ಅನ್ನ ರಿಫಾರೆಸ್ಟೇಷನ್ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಹೇಳ್ಕೊಡಕತ್ತೀವ್ರಿ.
ಮೇಡಮ್ ಅವರು ಈ ಒಂದು ಪರಿಸರ ಪ್ರತಿ ವರ್ಷ ಆಚರಿಸ್ತಾ ಇದ್ದಾರೆ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ. ಎಸ್ ಮೇಡಮ್ ಅವರೇ, ಈ ಒಂದು ಪರಿಸರ ದಿನಾಚರಣೆ ಅನ್ನುವಂಥದ್ದು ತಾವು ಪ್ರತಿ ವರ್ಷ ಆಚರಿಸುವ ಅಥವಾ ಇದೇ ಒಂದು ವರ್ಷ?
ನಾವು ಪ್ರತಿ ವರ್ಷನೂ ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ತೀವಿ. ದರ್ ಪ್ರತಿ ವರ್ಷ ಕೂಡ ಅಷ್ಟೇ ಸಸಿಗಳನ್ನ ನೆಡುವಂತ ಕಾರ್ಯಕ್ರಮಗಳನ್ನ ಮಾಡ್ತೀವಿ.
ಮೇಡಮ್,
ವಿಜ್ಞಾನ
ಈ ಒಂದು
ಇಲ್ಲ, ಹೋಗಿ ಗಿಡ ತೊಂಬ ಗಾಳಿ ಬಿಟ್ಟದ, ಜಲ್ದಿ ಬಾ ಅಂತ ಹೇಳ್ರಿ. ಹೋಗ್ರಿ ಇಬ್ರು, ಇಬ್ರೇ ಹೋಗ್ರಿ, ಜಲ್ದಿ ತೊಂಬರ್ರಿ, ಓಡ್ರಿ.
ಪರಿಸರ ದಿನಾಚರಣೆ ಆಚರಿಸೋದ್ರಿಂದ ಪರಿಸರದ ಬಗ್ಗೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸ್ತೀವಿ. ಆ ಮತ್ತು ಯಾವ ರೀತಿ ಪರಿಸರನ ಸಂರಕ್ಷಣೆ ಮಾಡ್ಬೇಕು ಅನ್ನೋದು ಮಕ್ಕಳಿಗೆ ನಾವು ತಿಳುವಳಿಕೆಯನ್ನ ಹೇಳ್ಕೊಡ್ತೀವಿ. ಮತ್ತು ಗಿಡಗಳನ್ನ ಬೆಳೆಸೋದ್ರಿಂದ ಯಾವ ರೀತಿ ಉಪಯೋಗ ಆಗ್ತದೆ ಅಂತ ಹೇಳಿ ನಾವು ಅವರಿಗೆ ಆ ಹೇಳ್ಕೊಡ್ತೇವ್ರಿ ಸರ್.
ಹಾಗಾದ್ರೆ ಮೇಡಮ್, ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅಂದಾಜು ಎಷ್ಟು ಗಿಡಗಳನ್ನ ನೆಟ್ಟಿದ್ದೀರಿ ಈ ಒಂದು
ನಾವು ಸುಮಾರು ಒಂದ್ ಐವತ್ತು ಗಿಡಗಳನ್ನ ಇಲ್ಲಿ ಏನ್ ಮಾಡೇವ್ರಿ ಅಂತಂದ್ರ ಪ್ಲಾಂಟೇಶನ್ ಮಾಡೇವ್ರಿ ಇಲ್ಲಿ.
ಎಸ್ ಮೇಡಮ್ ಅವರು ತಮ್ಮ ಒಂದು ವಿದ್ಯಾರ್ಥಿನಿಯರೊಂದಿಗೆ ಈ ಒಂದು ಪರಿಸರ ದಿನಾಚರಣೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಒಂದು ಪ್ರಾಥಮಿಕ ವಿಭಾಗದ ಅಸಿಸ್ಟೆಂಟ್ ಶ್ರೀಯುತ ಬಸವರಾಜ್ ಸರ್ ಅವರನ್ನ ಸಂಪರ್ಕ ಮಾಡ್ತಾ ಇದ್ದೀವಿ. ಸರ್, ನಾವು ಒಂದು ಪರಿಸರ ದಿನಾಚರಣೆ
ಸರ್ ನಮಸ್ಕಾರ. ನಾಳೆ ವಿಶ್ವ ಪರಿತ parisara dinacharane ಅಂದ್ರೆ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ. ಕುಡಿಯುವ ನೀರೇ ತೀರ್ಥ, ತಿನ್ನುವ ಅನ್ನ ಶಿವನ ಪ್ರಸಾದವು. ಹೀಗಾಗಿ ನಾವೆಲ್ಲರೂ ಕೂಡ ಈ ಒಂದು ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ, ಕುಡಿಯುವ ನೀರೇ ತೀರ್ಥ, ತಿನ್ನುವ ಅನ್ನ ಶಿವನ ಪ್ರಸಾದವು ಎನ್ನುವಂತೆ ನಾಳೆ ಪರಿಸರ ದಿನಾಚರಣೆಯ ನಿಮಿತ್ತವಾಗಿ ಮಕ್ಕಳಿಗೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂದ್ರೆ ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎನ್ನುವಂತೆ ನಾವೆಲ್ಲರೂ ಕೂಡ ಈ ಒಂದು ಪರಿಸರ ದಿನಾಚರಣೆಯ ಮುನ್ನಾ ದಿನ ಆ.
ಗಿಡ ನೆಡುವುದರ ಮೂಲಕ ಸಸ್ಯ ಆ ಮಕ್ಕಳಿಗೆ ಒಂದು ಪರಿಸರದ ಪ್ರಜ್ಞೆಯನ್ನ ನಾವು ಈ ಸಂದರ್ಭದಲ್ಲಿ ಒಂದರಿಂದ ಹನ್ನೆರಡನೇ ತರಗತಿಯ ಮಕ್ಕಳನ್ನ ಈ ಗುರುಬಸವ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ವಾಡಿಕೆಯಂತೆ ಪ್ರತಿ ವರ್ಷವೂ ಕೂಡ ಈ ವರ್ಷವೂ ಆ ಒಂದು ಕಾರ್ಯಕ್ರಮವನ್ನ ಅತಿ ವಿಜೃಂಭಣೆಯಿಂದ ನಮ್ಮ ಮಕ್ಕಳೆಲ್ಲರ ಒಂದು ಸನ್ಮುಖದಲ್ಲಿ ಅದನ್ನ ಆಚರಿಸ್ತಾ ಇದ್ದೇವೆ ಸರ್.
ಸರ್, ಇಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಯಾವ ಪ್ರದೇಶದಲ್ಲಿ ನೋಡಿದರೂ ಸಹಿತವಾಗಿ ಈ ಮರಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳಿಗೂ ತುಂಬಾ ಅನುಕೂಲಕರವಾದ ಪ್ರದೇಶ.
ಹೌದು ಸರ್,
ಮತ್ತೆ ಇದು ಒಂದು ಕಾರ್ಯಕ್ರಮ ತಾವು ಪ್ರತಿ ವರ್ಷನೂ ಆಚರಿಸ್ತಾ ಇದ್ದೀರಾ.
ಪ್ರತಿ ವರ್ಷನೂ ಕೂಡ ಆಚರಿಸ್ತಾ ಇದ್ದೇವೆ ಸರ್. ಯಾಕಂದ್ರೆ ಮಕ್ಕಳಿಗೆ ಪರಿಸರಾತ್ಮಕ ಶಿಕ್ಷಣ ಬಹಳಷ್ಟು ಮುಖ್ಯ. ಯಾಕಪ್ಪ ಅಂತಂದ್ರೆ ಇದು ಆ ಊರಿನಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರುವಂತ ಈ ಒಂದು ಪ್ರಶಾಂತವಾಗಿ ಆ ಒಂದು ಪರಿಸರಾತ್ಮಕ ಶಿಕ್ಷಣ ಮಕ್ಕಳಿಗೆ ಆ ಅನುಕೂಲಕರ ಅಂತಕ್ಕಂಥ ದೃಷ್ಟಿಯಲ್ಲಿ ನಮ್ಮ ಶಾಲೆಯಿಂದ ಆ ಫ್ರಂಟ್ ಗೇಟ್ ನಿಂದ ಈ ಒಂದು ಹಾಸ್ಟೆಲ್ ಆಗಿರ್ಬೋದು, ಕಾರಿಡಾರ್, ಯಾವುದೇ ಒಂದು ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ಹೈಸ್ಕೂಲ್ ಶಿಕ್ಷಣ ಆಗಿರ್ಬೋದು, ಜೊತೆಯಾಗಿ ಒಂದು ಕಾಲೇಜ್ ಶಿಕ್ಷಣ ಆಗಿರ್ಬೋದು, ಎಲ್ಲಿ ನೋಡಿದಲ್ಲಿಯೂ ಕೂಡ ಗಿಡ ಮರಗಳಿಂದ ಈಗ ವಿಜೃಂಭಿಸುತ್ತಿರುವಂತ ನಮ್ಮ ಶಾಲೆ ಪ್ರತಿ ವರ್ಷವೂ ಕೂಡ ಈ ಮಕ್ಕಳಿಗೆ ಅನುಕೂಲ ಆಗಲಿ, ಮಕ್ಕಳಿಗೆ ಒಂದು ಪರಿಸರಾತ್ಮಕ ಶಿಕ್ಷಣ ಜೊತೆಗೆ ಅವರ ಮಾನಸಿಕ ಸಾಮರ್ಥ್ಯದಲ್ಲಿ ಶಿಕ್ಷಣಾತ್ಮಕ ದೃಷ್ಟಿಕೋನಗಳನ್ನ ಹಲವಾರು ವಿಷಯಗಳನ್ನ ಈ ಪರಿಸರಾತ್ಮಕವಾಗಿ ಮೂಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್.
ಎಸ್ ಸರ್, ಈಗಾಗಲೇ ತಾವು ಈ ಒಂದು ಪರಿಸರ ದಿನಾಚರಣೆ ತಮ್ಮ ಶಾಲಾ ವಿದ್ಯಾರ್ಥಿಗಳನ್ನ ಜೊತೆಗೂಡಿಸಿಕೊಂಡು parisara dinacharane ಯಶಸ್ಸಾಗಿ ಆಚರಿಸ್ತಾ ಇದ್ದೀವಿ ಅನ್ನುವಂತ ಒಂದು ಮಾಹಿತಿಯನ್ನ ಒದಗಿಸಿದ್ರೆ ನಿಮಗೆ ಅನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್ ಅವರು ತಮ್ಮ ಒಂದು ವಿದ್ಯಾರ್ಥಿಗಳನ್ನ ಇಲ್ಲಿವರೆಗೆ
ಏ ಇಲ್ರಿ ಟೀಚರ್, ಹಂಗೇನ ಇಲ್ರಿ, ನೀವು ನಮ್ ಕೆದ ಇಲ್ರಿ ಟೀಚರ್, ಸುಮ್ಮ ಅದು ಮೊದ್ಲೇ ಹಿಡ್ದು ಒಂದ್ ಕಲ ಆದ್ರಿ ಸುಮ್ಮ ರೈಟ್.
ನಮಸ್ತೆ ಸರ್. ನಮಸ್ತೆ ಸರ್. ಇದು ಗುರುಬಸವ ಕ್ಯಾಂಪಸ್ ಶಾಲಾ ಕ್ಯಾಂಪಸ್. parisara dinacharane ಅಂಗವಾಗಿ ಮಕ್ಕಳಿಗೆ ಸಸಿ ನೆಡುವುದರ ಮೂಲಕ ಯಾವ ರೀತಿಯಾಗಿ ಪರಿಸರ ವಾತಾವರಣ ಉಳಿಸ್ಕೋಬೇಕು ಅನ್ನುವ ಹಸಿರೇ ಉಸಿರು ಎನ್ನುವ ಉದ್ದೇಶಕ್ಕಾಗಿ ಮಕ್ಕಳನ್ನ ಪರಿಸರ ವಾತಾವರಣ ಗೊತ್ತಾಗ್ಲಿ ಅಂತೇಳಿ ಈ ಸಸಿ ನೆಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ ಸರ್ ಇವತ್ತ.
ಪ್ರಾಕ್ಟೀಸ್ ಆದ್ರೆ ಬರ್ತದ್ರಿ ಟೀಚರ್, ಹಂಗೆ ಪ್ರಾಕ್ಟೀಸ್ ಮಾಡೋದ್ರಿ. ಒಂದಷ್ಟು ಗಿಡಗಳು ತರ ತರ್ಸೀನಿ.
ಆಮೇಲೆ ಇಲ್ಲಿ ಒಂದು ನೂರಾರು ಇಷ್ಟು ವರ್ಷ ವರ್ಷಕ್ಕೊಮ್ಮೆ ಅಷ್ಟೇ ಅಲ್ಲ, ಪ್ರತಿ ಸಲನು ನಾವು ಗಿಡಗಳನ್ನ ಸಸಿಗಳನ್ನ ಹಚ್ಚುವುದರ ಮೂಲಕ ಪರಿಸರ ದಿನಾಚರಣೆಯನ್ನ ಆಚರಿಸುತ್ತೇವೆ.
ಸ್ಕೂಲ್ ಸ್ಕೂಲ್ ಸ್ಟೂಡೆಂಟ್ ಎಲ್ಲ ಚಿಂಗಮ್
ಹೇಗೆ ಸಾಲ ಮರದ ತಿಮ್ಮಕ್ಕ ತನ್ನ ಮಕ್ಕಳನ್ನೇ ಗಿಡಗಳ ಹಾಕಿ ಯಾವ ರೀತಿ ಪೋಷಣೆ ಮಾಡಿದ್ರ, ಅದೇ ರೀತಿ ನಮ್ಮ ಸಂಸ್ಥೆಯಲ್ಲಿಯೂ ಕೂಡ ಗಿಡಗಳನ್ನ ನಡೆಸುವುದರ ಮೂಲಕ ಪ್ರತಿಯೊಂದು ಹಸಿರಾಗಿರ್ಬೇಕು, ಮಕ್ಕಳ ಮನಸ್ಸು ಯಾವ ರೀತಿ ಹಚ್ಚ ಹಸಿರಾಗಿರ್ತದ ಆ ರೀತಿ ನಮ್ಮ ಸಂಸ್ಥೆಯಲ್ಲಿ ಗಿಡಗಳು ಹಚ್ಚುವ ಮೂಲಕ ಹಚ್ಚ ಹಸಿರು ವಾತಾವರಣವನ್ನ ಹಮ್ಮಿಕೊಳ್ಳಲಾಗಿದೆ ಸರ್.
ಸರ್ ಬಂದ್ರು. ಚಿಂಗಮ್ ತಿನ್ಬಾರ್ದ, ತಿಂದಿಲ್ರಿ, ತಿನ್ಬೇಡದಲ್ರಿ ಒಟ್ಟು. ಇಲ್ಲ ಇಲ್ರಿ, ಯಾರು ತಿಂದಿಲ್ರಿ. ಬಂದಿಲ್ಲ ಸರ್. ಏಪು ಇಲ್ವಾ, ನಾ ಹೊಡೆಯಲ್ವಾ, ಹೊಡೆಯಲ್ ಹೋತಮ್ಮ.
ಪ್ರತಿ ವರ್ಷವೂ ಕೂಡ ಮಾಡ್ತೇವೆ.
ನೋಡಿ ಅಲ್ಲಿ ಹೋಗಿ ಗಿಡಗಳು, ಮುಂದಿನ ಗಿಡಗಳು ಬಡ ಬಡ ಅಲ್ಲಿ ಸರ್ ನಿಂತಾರ, ಟೀಚರ್ ನಿಂತಾರ.
ಅದೇ ರೀತಿ ಇದೊಂದು ಹಾಸ್ಟೆಲ್ ವಸತಿ ನಿಲಯ ಐತ್ರಿ. ಈ ಹಾಸ್ಟೆಲ್ ವಸತಿ ನಿಲಯದಲ್ಲಿ ಪ್ರತಿ ಸಲನು ಎಲ್ಲಾ ಸೈಡ್ ನೋಡ್ರಿ ಹಚ್ಚ ಹಸಿರಾಗಿ ಕಾಣ್ತಾ ಇದೆ.
ಹ್ಞೂ ಟೀಚರ್, ಭಾಳ ತಕೈತ್ರಿ.
ಇದು ನಮ್ಮ ಒಂದು ಇಲ್ಲಿ ಇಂಡಿ ತಾಲೂಕು ಬರಗಾಲ ಅಂತ ಅಂದ್ರೂ ಕೂಡ ನಾವು ಹಚ್ಚ ಹಸಿರಿನಿಂದ ಮಾಡಿಕೊಂಡಿದ್ದೇವೆ. ಈ ಸೈಡ್ ಎಡಕ್ಕೂ ಮತ್ತು ಬಲಕ್ಕೂ ಹಚ್ಚ ಹಸಿರಾದಂತ ವಾತಾವರಣವನ್ನ ಹಮ್ಮಿಕೊಂಡಿದೆ.
ಅಲ್ಲಿ ಮುಂದ್ ನೋಡು, ಅಲ್ಲಿ ಇವ್ರಿಗೆ ಕೇಳು, ಡ್ರೈವರ್ ಡ್ರೈವರ್ಗಳಿಗೆ.
ಇಲ್ಲಿ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸದ ಜೊತೆಗೆ ಒಳ್ಳೆಯ ಪರಿಸರ ಕೂಡ ಆರೋಗ್ಯವೂ ಕೂಡ ಕೊಡ್ಬೇಕಂತ ನಮ್ಮ ಸಂಸ್ಥೆಯು ಪ್ರತಿ ಸಲವೂ ಪರಿಸರ ದಿನಾಚರಣೆ ಅಂಗವಾಗಿ ಇಲ್ಲಿ ಒಂದ ಗಿಡಗಳನ್ನ ನೆಟ್ಟುವ ಕಾರ್ಯಕ್ರಮವನ್ನ ಮಾಡಿದ್ದಾರೆ.
ಇದು ರೀ ಅಣ್ಣಪ್ಪಣ ಹಿಂದ್ ಗಿಡಗಳ್ರಿ ತೊಗೊಂಬಾ ಅಂತ ಹೇಳ್ರಿ ಅವ್ರಿಗೆ ಒಂದ್ ಜರ. ಸರ ತರ ಭಕ್ತಿ ಕರೆಕ್ಟ್ ಮಾತಿನ ಕರೆ ಉಬ್ಬಿಸ್ಬೇಡ.
ಈ ನಮ್ಮ ಕ್ಯಾಂಪಸ್ ನಲ್ಲಿ ಸುಮಾರು ಈ ನಮ್ಮ ಕ್ಯಾಂಪಸ್ ಅಲ್ಲಿ ಸುಮಾರು ಒಂದು ಐದು ಸಾವಿರದಿಂದ ಆರು ಸಾವಿರ ಮರಗಳನ್ನ ಹಚ್ಚಿದ್ದೇವೆ ಸರ್ ನಾವು ಈಗಾಗಲೇ. ಅವೆಲ್ಲ ಕೂಡ ಮಕ್ಕಳ ಹಚ್ಚುವಂತಹ ಪ್ರತಿಕ್ರಿಯೆ ಮಾಡ್ಲಾಕತ್ತಾರೆ. ಈಗ ಇನ್ನು ಇದು ನೂತನವಾದಂತಹ ಕಟ್ಟಡ. ಈ ನೂತನವಾದಂತಹ ಕಟ್ಟಡದಲ್ಲಿ ಕೂಡ ಈಗ ನಾವು ಸಸಿಗಳನ್ನ ಇಲ್ಲಿ ತಂದಿಟ್ಟಿದ್ದೇವೆ. ಈ ಸಸಿಗಳನ್ನ ಪ್ರತಿಯೊಂದು ಮಕ್ಕಳು ತಮ್ಮ ಕೈಯಾರೆನ ಹಚ್ಚಿ ಈ ಪರಿಸರ ರಕ್ಷಣೆಯನ್ನ ಮಾಡ್ತಾ ಇದ್ದಾರೆ ಸರ್.
ಸರ್ ಸರ್ ಜೋರಿದೆ ಸರ್.
ಇಲ್ಲಿ
ಈಗ ನಾವು ಈ ಒಂದು ಒಂದು ಹಾಸ್ಟೆಲ್ ಕಾರಿಡಾರ್ ಹಿಂದ್ಗಡೆ ನಾವೇನ್ ಮಾಡ್ತಾ ಇದ್ದೇವೆ ಸರ್, ಈಗ ಲೈವ್ ಇದ್ದೀನಿ ನೋಡಿ.
ಬಾಯ್ಸ್ ಹಾಸ್ಟೆಲ್ ಸರ್, ಇದು ಬಾಯ್ಸ್ ಹಾಸ್ಟೆಲ್ ನೂತನವಾದ ಕಟ್ಟಡ ಆಗಿದೆ. ಈಗ ಆಲ್ರೆಡಿ ಒಂದು ನೂರು ಮಕ್ಕಳಲ್ಲಿ ವಸತಿಯನ್ನ ಪಡೆದುಕೊಂಡಿದ್ದಾರೆ.
ಯಾಕಂದ್ರೆ ಕಾರಿಡಾರ್ ಹಿಂದ್ಗಡೆ ಎಲ್ಲ ಒಂದು ಮಕ್ಕಳ ಒಂದು
ಅದೇ ರೀತಿ ಶಿಕ್ಷಣ ಜೊತೆಗೆ ಉತ್ತಮವಾದಂತಹ ವಾತಾವರಣ ಕೊಠಡಿಗಳದಾವ್ರಿ ಸರ್. ಒಳಗಡೆ ಒಳಗಡೆ ಕೊಠಡಿಗಳದಾವ.
ಅವ್ರ ಹತ್ರ ಇಲ್ಲ ಈಗ ಹತ್ತು ಮಿನಿಟ್ ಬರೋದ
ಒಂದು ನೂರು ಮಕ್ಕಳು ವಸತಿ ನಿಲಯದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಾಯಂಕಾಲ ಸಮಯದಲ್ಲಿ ಇಲ್ಲಿ ಗಿಡ ಮರದ ಕೆಳಗಡೆ ಕೂತು ವಿದ್ಯಾಭ್ಯಾಸನ ಮಾಡ್ತಾರ.
ಅದು ದೊಡ್ಡ ಆಟ ನಡ್ದೈತಿ.
ಹಾಗಾಗಿ ಮಕ್ಕಳಿಗೆ ಕೂಡ ಒಂದು ಉತ್ತಮವಾದಂತಹ ವಾತಾವರಣ, ಆಮೇಲೆ ಆರೋಗ್ಯ ರಕ್ಷಣೆ ಎಲ್ಲವನ್ನ ಇಲ್ಲಿ ನಮ್ಮ ಕ್ಯಾಂಪಸ್ ನಲ್ಲಿ ಸಿಗ್ತಾ ಇದೆ ಸರ್.
ಎಲ್ಲಿ ತಾನೇ ನಮ್ಮ ಕಾಲೇಜ್ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಮತಿಯವರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಮೇಡಮ್ ಅವರು ಇದೀಗ ತಾನೇ ಈ ಒಂದು ಹಾಸ್ಟೆಲ್ ಕಾರಿಡಾರ್ ಹಿಂದ್ಗಡೆ ಮಕ್ಕಳ ಪರಿಸರಾತ್ಮಕ ದಿನಾಚರಣೆಯನ್ನ ಆಚ ಮುನ್ನಾ ದಿನ ಅದ ಸರ್.
ಹಾ ಬನ್ನಿ ಸರ್, ಬನ್ನಿ. ಹಾ ಸರ್, ಬನ್ನಿ ಸರ್, ಬನ್ನಿ. ಹಾಸ್ಟೆಲ್ ವಸತಿ ನಿಲಯ ಸರ್.
ಸರ್ ಗಿಡ
ಸುಮಾರು ಇಲ್ಲಿ ಒಂದರಿಂದ ಒಂದು ಐವತ್ತು ರೂಮ್ಗಳನ್ನ ಅರೇಂಜ್ ಮಾಡಿದೇವಿ.
ಏ
ಈ ರೀತಿಯಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಒಳಗಡೆ ಬನ್ನಿ ಸರ್. ನೋಡಿ, ಈ ತರ ಕೊಠಡಿ ಆದಂತಹ ಹೊಸ ನೂತನವಾದಂತಹ ಕಟ್ಟಡವನ್ನ ರೆಡಿ ಮಾಡಿದೀವಿ.
ಏ ಬಾರೆ ಇಲ್ಲಿ ಬಾ ಒಂದ್ ಜರ ಬಾ, ಗುಂಡಿ ಹೊಡೆಯಲ್ಲ, ಗುಂಡಿ ಹಾಕೋ.
ಈ ತರ ಒಂದು ಇಪ್ಪತ್ತೈದು ರೂಮ್ಗಳನ್ನ ಅರೇಂಜ್ಮೆಂಟ್ ಆಗಿದೆ.
ನಾ ಹೈಸ್ಕೂಲ್ದವ್ರಿಗೆ ಹೊಡೆಯಲ್ಲ.
ಕೆಳಗಡೆ ಕೂಡ ಕಂಪ್ಯೂಟರ್ ಕ್ಲಾಸು ಕೂಡ ಸರ್ ಇಲ್ಲಿ.
ಏ ಎಲ್ಲಿ? ಏ ಇದು ಕೊಟ್ಟಿದೆ ಇದು
ಬನ್ನಿ ಸರ್, ಇದನ್ನು ಕೂಡ ಒಂದು ರೂಮ. ಈ ರೀತಿಯಾಗಿ ಈಗ ನೂತನವಾದಂತಹ ಕಟ್ಟಡವನ್ನ ನಿರ್ಮಾಣ ಮಾಡಿ ಮಕ್ಕಳಿಗೆ ಹಾಸ್ಟೆಲ್ ವಸತಿಯನ್ನ ಉತ್ತಮ ಸೌಲಭ್ಯಗಳನ್ನ ಕಲ್ಪಿಸ್ತಾ ಇದೆ.
ವಜಾತದ ಎಲ್ರಿ ಟೀಚರ್ ಇಲ್ಲಿ ಬ್ಯಾರೆ ಯಾವ್ರಿ ಇಲ್ರಿ, ಬಹುಶಃ ರೀ ಅದು ಇದು ಅದಲ್ರಿ ಟೀಚರ್, ಹಿಂಗದು ಚೌಕ್ ಬರ್ತದಲ್ರಿ ಅದು, ಅದು ಹಸ್ತಿರ ಅದಕ್ಕೆ ಬಿಟ್ರೆ ಜಾಗಿದು.
ಇವೆಲ್ಲ ಈಗ ರೆಡಿ ಮಾಡಕ್ ಇಟ್ಕೊಂಡಾರ್ರಿ.
ಈಗ ನಾವು ಏನಾರ ಹೆಚ್ಚು ಮತ್ತೆ ಬಯಸ್ಕೊಳ್ಳೋದು ಬ್ಯಾಡ್ರಿ.
ಈಗ ರೆಡಿ ಮಾಡುದು ಆ ಸೈಡ್ಗಳದಾವ್ರಿ. ಒಂದ್ ಇಪ್- ಇಲ್ಲಿ ಕೂಡ ಇಲ್ಲಿ ಕೂಡ ರೆಡಿ ಆಗಿದೆ ಸರ್ ಮಕ್ಕಳಿಗೆ.
ಮುಂದಿನ ವರ್ಷ ಬರ್ತಾನ್ರಿ
ನೋಡಿ ಸರ್, ನೋಡಿ ಸರ್, ಈ ರೂಮ್ ಅನ್ನ ಇದೇ ರೀತಿಯಾಗಿ ಈ ಒಂದರಿಂದ ಹದ್ ಇಪ್ಪತ್ತು ರೂಮ್ಗಳನ್ನ ಇದೇ ಸಿಸ್ಟಮ್ ಆಗಿ ಮಾಡಿದ್ದಾರೆ.
ಇಂಗ್ಲೀಷ್ ಮೀಡಿಯಂ ಸೆವೆಂತ್ ರೀ ಸಲ. ಹೋದ್ ಸರಿ ಹಾಸ್ಟೆಲ್ ಮಾಡಿದ್ರಿ ನವೀನ್ ಅಲ್ರಿ ಮೇಡಮ್, ಸಿಕ್ಕಾಬಿಟ್ರಿ ಅವ್ನು ನಮ್ಮ ಕೈಗೆ ಇಲ್ರಿ ಮೇಡಮ್, ನಮ್ಮ ಕೈಗೆ ಒಂದ್ ಜರ ತೀ ಕೈ ಏನ್ರಿ ಹೋದ ವರ್ಷ
ಮಕ್ಕಳಲ್ಲಿ ಈಗಾಗಲೇ ವಸತಿಯನ್ನ ಪಡೆದುಕೊಂಡಿದ್ದಾರೆ. ಇದು ಹಾಸ್ಟೆಲ್ ವಾರ್ಡನ್ ಸರ್ ರೂಮ್ ಐತಿ. ಒಳಗಡೆ ಕೂಡ ಎಲ್ಲ ವ್ಯವಸ್ಥಿತವಾದಂತಹ ಕಟ್ಟಡಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಕೂಡ ರೂಮ್ ಮಕ್ಕಳಿಗೆ ಆಲ್ರೆಡಿ ಇಲ್ಲಿ ವಸತಿಯನ್ನ ಪಡೆದುಕೊಳ್ಳುತ್ತಾ ಇದ್ದಾರೆ. ಈಗ
ಅದು ಮೇಡಮ್ ಅವ್ರು ನಮ್ಮ ಮಡ್ನಾಳ್ ಮೇಡಮ್ ಅವ್ರು ಎಕ್ಸ್ಪ್ಲೇನ್ ಮಾಡ್ಲಕತ್ತಾರ್ರಿ, ಬಿರಾದಾರ್ ಸರ್ ಇದು ಮಾಡ್ಲಕತ್ತಾರೆ, ಇದೇ ಮಾಡ್ಲಕತ್ತಾರ ಹಾಸ್ಟೆಲ್ ಎಲ್ಲ.
ಇಲ್ಲಿ ಅದೇ ರೀತಿಯಾಗಿ ಒಂದು ಇಪ್ಪತ್ತು ರೂಮ್ಗಳನ್ನ ಅರೇಂಜ್ ಇಲ್ಲಿ ಕೂಡ ಸುಸಜ್ಜಿತವಾದಂತಹ ಕಾಟ್ ಆಗಿರ್ಬೋದು, ಬೆಡ್ ಆಗಿರ್ಬೋದು, ಒಂದು ರೂಮಿನಲ್ಲಿ ಮಿನಿಮಮ್ ಒಂದು ನಾಲ್ಕು ಮಕ್ಕಳ ವಸತಿಯನ್ನ ಪಡೆದುಕೊಳ್ಳುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಎಂಟು ರೂಮ್ ನಂಬರ್ ಎಂಟು, ಇಲ್ಲಿ ಕೂಡ ವ್ಯವಸ್ಥೆ ಕೂಡ ಮಾಡಲಾಗಿದೆ.
ಏ ಚಿಟ್ಟೆ ಬಾ ಇಲ್ಲಿ, ಚಿಟ್ಟೆ ಇಲ್ಲಿ ಬಾ.
ಇದು ರೂಮ್ ನಂಬರ್ ಎಂಟು. ಹೀಗೆ ಕೆಳಗಿನ ಫ್ಲೋರ್ದಲ್ಲಿ ಕೂಡ ಮ್ಯಾಗು ಎಲ್ಲಾನು ಕೂಡ ರೂಮ್ಗಳನ್ನ ಅರೇಂಜ್ಮೆಂಟ್ ಆಗಿದೆ.
ಏ
ಅದರ ಕೆಳಗಡೆ ಹಾಲ್,
ಮ್ಯಾಗ ಮ್ಯಾಗ ಯಾಕ ಮ್ಯಾಗ ಯಾಕ? ಹ್ಞೂ ಬಾ ಮ್ಯಾಗ ಮ್ಯಾಗ
ಇಲ್ಲಿ ಕೆಳಗಡೆ ಮಕ್ಕಳಿಗೆ ಈವ್ನಿಂಗ್ ಗ್ರೌಂಡ್ ಫ್ಲೋರ್. ಇಲ್ಲಿ ಮಕ್ಕಳಿಗೆ ಈವ್ನಿಂಗ್ ಸಮಯದಲ್ಲಿ ಅಭ್ಯಾಸಕ್ಕಾಗಿ ಇದೊಂದು ಕೆಳಮನೆ ಅಂತೇಳಿ ಮಾಡಿದ್ದಾರೆ ಸರ್.
ಇಲ್ಲ ದಾಂಡ್ಲಿ
ಈ ಸೈಡ್ ಈ ಕಡೆ ಎಲ್ಲ ಇನ್ನೂ ಕಂಪ್ಯೂಟರ್ ಸಿಸ್ಟಮ್ಗಳನ್ನ ಹಾಕೋರಿದ್ದೇವೆ, ಈಗ ಓಪನಿಂಗ್ ಮಾಡಿದ್ದೇವೆ.
ಏ ಇಲ್ಲಿ ಬಾ ಇಲ್ಲಿ.
ಈ ಸೈಡ್ ಮತ್ತು ಎಡಕ್ಕೆ ಮತ್ತು ಬಲಕ್ಕೆ ಕಂಪ್ಯೂಟರ್ ಕ್ಲಾಸ್ಗಳನ್ನ ಹಾಕಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸಾಯಂಕಾಲ ಹೆಚ್ಚಿನ ಅಭ್ಯಾಸಕ್ಕಾಗಿ ಇಲ್ಲಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದೇವೆ.
ನಿಮ್ಮ ದಾಂಡ್ಲಿ ದಾನ್ ಶಂತ ತುಸುದು.
ಈ ರೀತಿಯಾಗಿ ನಮ್ಮ ಗುರುಬಸವ ಸಂಸ್ಥೆ ಒಂದು ಬಡ ಮಕ್ಕಳಿಗಾಗಿ ಒಂದು ಉತ್ತಮ ಶಿಕ್ಷಣ ಕೊಡುವಕ್ಕಾಗಿ ಸತತವಾಗಿ ಮಕ್ಕಳಿಗೋಸ್ಕರವಾಗಿ ಹಗಲಿರುಳು ಎನ್ನದೆ ನಮ್ಮ ಸಂಸ್ಥೆಯವರು ಇಲ್ಲಿ ದುಡಿಯುತ್ತಿದ್ದಾರೆ.
ಏ ವಿಕೆ ಬಾ ಇಲ್ಲಿ.
ಹಾಗೆ ಈ ಸಂಸ್ಥೆಯಲ್ಲಿ ಒಂದರಿಂದ ಎರಡು ಸಾವಿರ ಮಕ್ಕಳು ನಿರಂತರವಾಗಿ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಸರ್, ಸರ್ ಇವ್ನಿಗೆ ಕೇಳ್ಬೇಕು ಮೂರ್ತಿ. ಮೂರ್ತಿಲಿ ಇವನಿಗೆ ಕೇಳ್ಬೇಕು ನಾವು.
ಅದರ ಜೊತೆಗೆ ಒಂದರಿಂದ ಎಂಬತ್ತು ಶಿಕ್ಷಕರು ಕೂಡ ಇಲ್ಲಿ ಸೇವೆ ಸಲ್ಲಿಸ ಸಲ್ಲಿಸ್ತಾ ಇದ್ದಾರೆ. ಒಂದರಿಂದ ಎಂಟು ವಾಹನಗಳನ್ನ ಓಡ್ತಾ ಇದೆ. ಹೀಗೆ ಉತ್ತಮವಾದಂತಹ ಶಿಕ್ಷಣ ವಾತಾವರಣ ಏಕೈಕ ಇಂಡಿ ತಾಲೂಕದಲ್ಲಿ ನಮ್ಮ ಸಂಸ್ಥೆ ಮಾತ್ರ ಇದೆ ಅಂತ ಹೇಳಲು ಹೆಮ್ಮೆ ಪಡುತ್ತೇವೆ ಸರ್.
ಮೇಡಮ್ ಅವರಿಗೆ
ಹಿಂದರ್ ಗಿಡ.
ಇಲ್ಲಿ ಹೇಳ್ಬೇಕಾದ್ರೆ ವಸತಿ ನಿಲಯ ಬೇಕಂದ್ರ ನಾಲ್ಕರಿಂದ ಹನ್ನೆರಡನೇ ತರಗತಿ ಮಕ್ಕಳಿಗೆ ವಸತಿ ನಿಲಯವನ್ನ ಮಾಡಿಕೊಟ್ಟೇವ್ರಿ ಸರ್. ಅವರಿಗೆ ಒಳ್ಳೆ ಉತ್ತಮವಾದಂತ ಮನೆಯಲ್ಲಿ ಯಾವ ರೀತಿ ಆಹಾರ ಇರ್ತದ ಅದೇ ರೀತಿ ಆಹಾರವನ್ನ ಕೊಡ್ತಾ ಇದ್ದೇವೆ. ಅವರಿಗೆ ಮನೆಯಲ್ಲಿ ಯಾವ ರೀತಿ ಪೋಷಕರು ವ್ಯವಸ್ಥೆ ತರ ಮಾಡ್ತಾರ ಅದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಹಾಸ್ಟೆಲ್ ಅಲ್ಲಿ ಕೂಡ ವ್ಯವಸ್ಥೆ ಇದೆ. ಹಾಸ್ಟೆಲ್ ವಾರ್ಡನ್ ಸರ್ ಆಗಿರ್ಬೋದು, ಸರ್ ಆಗಿರ್ಬೋದು ರೀ, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವ್ರು ಕೇರ್ ಮಾಡಿ ತಗೋತಾ ಇದ್ದಾರೆ. ನೈಟ್ ಕಂಪ್ಯೂಟರ್ ಕ್ಲಾಸ್ ಹಾಕ್ತಾರ, ಆಮೇಲೆ ಸ್ಟಡಿ ಮಾಡ್ತಾರ್ರಿ, ಸ್ಟಡಿ ಅವರನ್ನ ಕೊಟ್ಟಿದ್ದಾರೆ, ಕಂಪ್ಯೂಟರ್ ಕ್ಲಾಸು ಕಲಿಸ್ತಾರ. ಪ್ರತಿಯೊಂದು ಕೂಡ ಶಿಕ್ಷಣ ಜೊತೆಗೆ ಇನ್ನಿತರ ವೃತ್ತಿಪರ ಶಿಕ್ಷಣ ಕೂಡ ಇಲ್ಲಿ ಕೊಡ್ತಾ ಇದೆ ಹಾಸ್ಟೆಲ್ದಲ್ಲಿ ಸರ್.
ಎಸ್ ವೀಕ್ಷಕರೇ, ಈಗಾಗಲೇ ನಾವು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ parisara dinacharane ಅಂಗವಾಗಿ ಮಕ್ಕಳೊಂದಿಗೆ ಪರಿಸರದ ಒಂದು ಪ್ರೇಮಿಯಾಗಿ ಪರಿಸರವನ್ನು ಯಾವ ರೀತಿ ರಕ್ಷಿಸಬೇಕು ಅನ್ನೋದರ ಜೊತೆಗೆ ಆ ಸಸ್ಯಗಳನ್ನು ನೆಡುವ ಕಾರ್ಯಕ್ರಮದೊಂದಿಗೆ ಗುರುಬಸವ ಶಿಕ್ಷಣ ಸಂಸ್ಥೆಯ ಬಾಯ್ಸ್ ಹಾಸ್ಟೆಲದ ಒಂದು ಚಿತ್ರಣವನ್ನು ನಾವೆಲ್ಲ ವೀಕ್ಷಕರಿಗೆ ಈಗಾಗಲೇ ಒದಗಿಸ್ತಾ ಇದ್ದೀವಿ. ಇಲ್ಲಿ ಇರುವಂತಹ ಒಂದು ರೂಮ್ಗಳ ಚಿತ್ರಣವನ್ನು ತಮಗೆ ತೋರಿಸಿದ್ದೀವಿ, ದೃಶ್ಯವನ್ನು ತೋರಿಸಿದ್ದೀವಿ. ಅದರೊಂದಿಗೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಎಷ್ಟೊಂದು ಅನುಕೂಲಕರವಾಗಿರುವಂಥ ಪ್ರದೇಶ ಅನ್ನುವಂಥದ್ದು ಇದೇ ತಾನೆ. ನಮ್ಮೊಂದಿಗೆ ಸುಜಾತ ಭಟ್ನಾಳಿ ಶಿಕ್ಷಕಿಯವರು, ಅಂದರೆ ಮುಖ್ಯೋಪಾಧ್ಯಾಯರು ಅದನ್ನು ವಿವರಣೆ ನೀಡಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ತಮ್ಮ ಮಗುವಿನ ಒಂದು ದಾಖಲಾತಿಯನ್ನು ಪಡೆದುಕೊಂಡು ಉತ್ತಮವಾದ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಒಂದು ಉಪಕ್ರಮವಾಗಿರ್ತಕ್ಕಂಥ.
ಅಥವಾ ಒಂದು ಹೆಮ್ಮರವಾದ ಆಸೆ ಈ Om basava news channel ಆಗಿದೆ. ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಸರ್.